ಹಾಯ್, ನನ್ನೆಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. Welcome to back Shree Villagevlog. ನಾನು ಚೆನ್ನಾಗಿದ್ದೀನಿ, I hope ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ನಾನು ಡೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಇವತ್ತು ವೀಡಿಯೋ ಮಾಡ್ತಿರೋದು ಗುರುವಾರದ ದಿನದ್ದು. ಸೊ ನನಗಂತೂ ಈಗ ವೀಡಿಯೋ ಮಾಡ್ಕೊತೀನಿ, ಬಟ್ ಎಡಿಟ್ ಮಾಡಿ ಕಂಟಿನ್ಯೂಸ್ ಆಗಿ ಹಾಕೋಕ್ಕೆ ಆಗ್ತಿಲ್ಲ. ಏನಾದರೂ ಕೆಲಸ ಅದು ಇದು ಅಂತೇಳಿ ಎಡಿಟ್ ಮಾಡೋಕ್ಕೆ ಟೈಮೇ ಸಿಗ್ತಿಲ್ಲ. ಸೊ ಇವತ್ತೊಂದು ಮದುವೆ ಇತ್ತು ಅಂತೇಳಿ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿ, ನಾನು, ನನ್ನ ಮಗ, ನಮ್ಮ ಮನೆಯವರು ಮತ್ತು ನನ್ನ ತಾತ ಬಂದಿದ್ದರು ಹಳೆಬೀಡಿಂದ. ಸೊ ಅವ್ರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಮಗನಂತೂ ಹೆಬ್ಬುಲಿ ಕಟಿಂಗ್ ಮಾಡಿಸಿದ್ದಾನೆ ಅಂತ ಹೇಳಿ ಫುಲ್ ಶೋ ಆಫ್ ಕೊಡ್ತಾ ಇದ್ದಾನೆ. ಅವನಂತೂ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡುತ್ತದಂತೇಳಿ ಅವ್ನ ಕ್ಯೂಟ್ ಮಾತುಗಳನ್ನ ನೀವೇ ಕೇಳಿ ಒಂದ್ಸಲ.
ಅಪ್ಪನ ಯಾವ ಕಲರ್ ಅದು?
Green colour.
Maroon.
Maroon.
ಯಾವ ಕಲರ್?
Maroon.
ನೀನ್ ಯಾವ ಕಲರ್ ಹಾಕೊಂಡಿದ್ಯಾ?
ಅಲ್ಲ ಕಲರ್. ಅಲ್ಲ ಕಲರ್.
ಎಲ್ಲ colour.
ಇಲ್ಲ colour.
Green colour, green with black.
ಅದು ಅದು ಅದು.
Black. Green, green, ಅದು ಗ್ರೀನ್.
ಚಪ್ಪಲಿ ಹೂವು.
ಶೂ ಏನೋ ವೈಟ್.
ವೈಟ್.
ಏನ್ ಮಾಡ್ತಿದ್ದಿ ಪಾಪ ನೀನು?
ನಾನು ಅಪ್ಪಗೆಲ್ಲ
ಏನ ಊಡಿಯ ಊಡಿಯ ಮಾಡ್ತಿದ್ಯಾ ನೀನು?
ನನ್ನ ಮಗುನ ಕ್ಯೂಟ್ ಮಾತುಗಳನ್ನೆಲ್ಲ ಕೇಳ್ಕೊಂಡು ಸೊ ನಾವು ಅಂತೂ ಇಂತೂ ರಂಗಾಪುರ ಚೌಟ್ರಿ ತಲುಪಿವು. ನೋಡಿ, ನಾನು ಓದಿದ್ದ ಸ್ಕೂಲು. ಸೊ ಈ ಸ್ಕೂಲ್ಗೆ ಹೋಗಿ ನೋಡಿದ ತಕ್ಷಣನೇ ಹಳೆ ನೆನಪೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ ಮತ್ತೆ ನೋಡಿ, ಚೌಟ್ರಿ ಅಲ್ಲೇ ನಿಯರಲ್ಲೇ ಇರೋದು. ಸೊ ನಾವು ಹೋಗೋಷ್ಟೊತ್ತಿಗೆ ಆಲೇ 9:45 ಆಗೋಗಿತ್ತು. ಸೊ ನನಗಂತೂ ಫುಲ್ ಹೊಟ್ಟೆ ಹಸ್ಬಿಟ್ಟಿತ್ತು. ಬೆಳಗ್ಗೆ ಬೇಗ ಬೇರೆ ಎದ್ದಿದ್ದೆ. ಅವಳನ್ನ ಬೇರೆ ಸ್ಕೂಲಿಗೆ ಕಳಿಸಿ ಅವಳಿಗೆ ಮಾತ್ರ ಟಿಫನ್ ಮಾಡಿದ್ದೆ. ನಾವು ಟಿಫನ್ ಮಾಡ್ಕೊಂಡಿರ್ಲಿಲ್ಲ. ಇಲ್ಲೇ ಬಂದು ಸೀದಾ ಟಿಫನ್ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಆಲೇ ಮುಹೂರ್ತ ನಡೀತಾ ಇತ್ತು. ಸೊ ನಾವೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಮ್ಮ, ಆಂಟಿ, ಅಜ್ಜಿ ಎಲ್ಲ ಬಂದಿದ್ರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೋಗಿ ಮುಹೂರ್ತ ಮಾಡಿ ಬಂದು ನಮ್ಮ ಜೊತೆ ಮಾಡಿದಂತಲೇ ಮತ್ತೆ ನನ್ನ ಮಗ ಹೋಗಿ ಅವ್ರ ಮಾಮ ಜೊತೆ ಮತ್ತೆ ರಿಪೀಟ್ ಮುಹೂರ್ತ ಮಾಡ್ತಾ ಇದ್ದಾನೆ ಎರಡೆರಡು ಸತಿ. ಸೊ ನಾವು ಅದನ್ನ ನೋಡ್ಕೊಂಡು ಹಾಗೆ ಕುಂತಿದ್ವಿ. ನೋಡಿ, ಮತ್ತೆ ಹೋಗಿದ್ದಾನೆ ಅವ್ರ ಜೊತೆ ಅಂತ ಹೇಳಿ. ಅದಾದ್ಮೇಲೆ ನನ್ನ ತಮ್ಮ ಬಂದ ಮುಹೂರ್ತ ಮಾಡೋಕ್ಕೆ. ಆ್ಯಕ್ಚುಲಿ ಅವನಿಗೆ ಮೊದಲೇ ಫೋಟೋ ವೀಡಿಯೋ ಅಂದ್ರೆ ಆಗಲ್ಲ. ಸೊ ನಾನು ಅವನ್ನ ಝೂಮ್ ಹಾಕಿ ಬೇರೆ ವೀಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ರೆ ಮಾತ್ರ ಮಕ್ಕೋಗಿತ್ತಿದ್ದಾನೆ ನನ್ನ.
ಸೊ ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿಡಿಯೋನ. ಇವತ್ತು ಇಂಡಿಪೆಂಡೆನ್ಸ್ ಡೇ ಶುಕ್ರವಾರ ಆಗಿತ್ತು.
ಇಲ್ಲಿ
ಸೊ ನನ್ನ ಮಗಳು ಬೇರೆ ಡ್ಯಾನ್ಸಿಗೆ ಸೇರಿದ್ಲು. ಸೊ ಅವಳಿಗೆ ಬೆಳಗ್ಗೆ ಬೇಗ ಎದ್ದು ತಿಂಡಿ ಎಲ್ಲ ಮಾಡಿಟ್ಟು ಫಸ್ಟು ಆಮೇಲೆ ಅವಳನ್ನ ಎಬ್ಬರಿಸಿ ಫ್ರೆಶ್ ಅಪ್ ಸ್ನಾನ ಮಾಡಿಸಿ ಮತ್ತೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಏನೇನು ಬೇಕು ಅಂತೇಳಿ ನೆನ್ನೆನೇ ಎಲ್ಲ ತೊಗೊಂಬಂದ್ಬಿಟ್ಟಿದ್ದೆ, ರೆಡಿ ಮಾಡಿಟ್ಟಿದ್ದೆ. ಬೇಗ ಬೆಳಗ್ಗೆ ಎದ್ದಿದ ತಕ್ಷಣ ಸಿಗಂಗೆ. ನನ್ನ ಮಗಳಂತೂ ಮೇಕಪ್ ಅಂತ ಅಂದರೆ ಸಾಕು, ತುಂಬ ಎಷ್ಟೊತ್ತಾದರೂ ಆಗಲಿ ಅವಳು ತುಂಬ ಪೇಷನ್ಸ್
ಅವಳು ಮಾತ್ರ ಮಾಡ್ತಿದೀಯ, ಮತ್ತೆ ಯಾರು ಮಾಡ್ತಾರೆ ಅಂತ ಅನ್ಕೊಂತಾರೆ.
ನಾನು
ಇಸ್ಕೊಂಡು ಮಾಡ್ತಾಳೆ. ಅವಳಿಗಂತೂ ಮೇಕಪ್ ಅಂದರೆ ಅಷ್ಟು ಇಷ್ಟ.
ನಾನಲ್ಲ,
ನೋಡಿ ಎಷ್ಟು ನೀಟಾಗಿ ಮಾಡಿಸ್ಕೊತಾಳೆ. ಒಬ್ಬೊಬ್ಬರು ಮಕ್ಕಳು ಏನೂ ಹಾಕಿಸ್ಕೊಳೋದಾಗ್ಲಿ ಏನೂ ಮಾಡಲ್ಲ.
ಅಲ್ಲಾಡ್ಬೇಡ ನಿಂಗೆ
ಬಟ್ ಇವಳು ಚಿಕ್ಕ ಹುಡುಗಿಯಿಂದನೂ ಅಷ್ಟೇ, ಅವಾಗ್ಲಿಂದನೂ ಚಿಕ್ಕ ಮಗುವಿಂದನೂ ನಾನು ಹೆಂಗೆ ಮಾಡಿದ್ರೂ ಮಾಡಿಸ್ಕೊತಾಳೆ.
ಇಲ್ಲಿ ನೋಡು.
ಆ್ಯಕ್ಚುಲಿ ನನಗೆ ಅಷ್ಟು ನೀಟಾಗಿ ಮೇಕಪ್ಪು ಲಿಪ್ಸ್ಟಿಕ್ ಹಾಕೊಳಕ್ಕೆ ಬರಲ್ಲ. ಬಟ್ ಅವಳು ಏನಾದ್ರು ನಾರ್ಮಲಾಗಿ ಹೋದರೆ ಜಾಸ್ತಿ ಅವಳೇ ಹಾಕೋದು. ನಾನೆಲ್ಲೋ ಇವತ್ತು ಹಾಕ್ತಾಯಿದ್ದೀನಿ, ಬಟ್ ಅವಳೇ ಲಿಪ್ಸ್ಟಿಕ್ ಯಾವಾಗಲೂ ಹಾಕ್ಕೊಳೋದು.
ಇಲ್ಲಿ ನೋಡಪ್ಪ.
7:30ಗೆಲ್ಲ ವ್ಯಾನ್ ಬರುತ್ತೆ ಅಂತೇಳಿ ಅವಳನ್ನೆಲ್ಲ ಫುಲ್ ರೆಡಿಯಾಗಿ ನೋಡಿ ಲಾಸ್ಟಿಗೆ ಫೈನಲ್ ಲುಕ್ ನನ್ನ ಮಗಳು ಈಗ ಕಾಣ್ತಾ ಇದ್ದಾಳೆ.
ಇಲ್ಲಿಗೊಂದು ಪಿನ ಕಾಣ್ತಿದ್ಯಾ?
ಆ್ಯಕ್ಚುಲಿ ನನ್ನ ದೃಷ್ಟಿನೇ ಅವಳಿಗೆ ಕಾಣುತ್ತೆ, ಅಷ್ಟು ಕ್ಯೂಟಾಗಿ ಗೊಂಬೆ ಥರ ಕಾಣ್ತಾ ಇತ್ತು. ಸೊ ಲಾಸ್ಟಿಗೆ ಒಂದು ವೀಡಿಯೋ ಮಾಡಿಕೊಂಡು ಫೋಟೋ ತಕ್ಕೊಂಡೆ. ಸೊ ಅವಳೇ ಬೇರೆ ಹೇಳ್ಕೊಟ್ಲು, ಅಮ್ಮ ವೀಡಿಯೋ ಹಿಂಗೆ ಮಾಡಬೇಡ ಹಿಂಗೆ ಮಾಡು ಅಂತೇಳಿ. ಅಷ್ಟು ಅಪ್ಡೇಟ್ ಆಗಿ ಹೋಗ್ಬಿಟ್ಟಿದ್ದಾರೆ ಈಗಿನ ಮಕ್ಕಳಂತೂ.
ಇಲ್ಲಿ ನೋಡು.
ಸೊ ನಮ್ಮೂರು ರೋಡಲ್ಲಿ ಈಗಂತೂ ಮನೆ ಮುಂದೆ ವ್ಯಾನ್ ಬರಲ್ಲ, ಸೊ ಪಕ್ಕದ ರೋಡಿಗೆ ಹೋಗ್ಬೇಕು. ಸೊ ನಮ್ಮನೆಯವ್ರು ಅವಳನ್ನ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಯಾಕಪ್ಪ ಬರಲ್ಲ ಅಂತಂದ್ರೆ ನಮ್ಮ ರೋಡ್ ಅಷ್ಟು ಚೆನ್ನಾಗಿದೆ, ಹಂಗಾಗಿ ಯಾವುದು ವ್ಯಾನ್ಗಳು ಬರಲ್ಲ, ಅಷ್ಟು ಚೆನ್ನಾಗಿರೋದಕ್ಕೆ ಗಾಡಿನೇ ಓಡ್ಸೋಕ್ಕಾಗಲ್ಲ ಅಂತೇಳಿ.
ಅವಳು ಎತ್ಕೊಂಡು ಹೋಗ್ಬೇಕಾಯ್ತು ಕಣ್ರಿ, ಇಲ್ಲ ಗಾಡೀಲಿ ಕರ್ಕೊಂಡು
ಸೊ ನೋಡಿ ಹೋಗಿ ವ್ಯಾನ್ ಹತ್ಸ್ಬಿಟ್ಟು ಬರ್ತಾ ಇದ್ದಾರೆ. ಸೊ 7:30 ಅಷ್ಟೊತ್ತಿಗೆ ಪಾಪ ಅಷ್ಟು ಬೇಗ ಎದ್ದಿರೋದಕ್ಕೂ ಅವಳಿಗೂ ನಿದ್ದೆ ಇರ್ದಿರ್ಲಿಲ್ಲ. ಸೊ ಅವಳನ್ನ ವ್ಯಾನ್ ಹತ್ಸಿ ಬರೋ ಅಷ್ಟೊತ್ತಿಗೆ ನನ್ನ ಮಗಂಗ ಅವನು ಅಂಗನವಾಡಿಗೆ ನಾನು ಹೋಗ್ತೀನಿ ಅಂತೇಳಿ ಹೊರಟಿದ್ದ. ಸೊ ಹಂಗಾಗಿ ನಡಿ ಅಂತೇಳಿ ಅವನಿಗೂ ಸ್ನಾನ ಮಾಡಿಸಿ ಫ್ರೆಶ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಅವನಿಗೆ ಹೊಸ ಬಟ್ಟೆ ಹಾಕಿ ಕಳಿಸ್ತೀನಿ ಅಂತೇಳಿ ಖುಷಿಯಾಗಿ ಹೊರಡ್ತೈತೆ.
ಇಲ್ಲಿ ನೋಡು.
ಆ್ಯಕ್ಚುಲಿ ಅದು ಹೊಸ ಬಟ್ಟೆ ಅಲ್ಲ, ಅವನು ಫಸ್ಟ್ ಇಯರ್ ಬರ್ತಡೇಲಿ ಅವ್ರ ಮಾಮ ತಂದು ಕೊಟ್ಟಿದ್ದು ಬಟ್ಟೆನ ಅವತ್ತು ಹಾಕಿದ್ದು, ಮತ್ತೆ ಹಾಕೇ ಇರಲಿಲ್ಲ.
ಅಷ್ಟೇನೆ.
ಅವನಿಗೆ ಸುಳ್ಳು ಹೇಳಿ ಆ ಬಟ್ಟೆನ ಇದು ಹೊಸ ಬಟ್ಟೆ ಅಂತ ಹೇಳಿ ಹಾಕ್ತಿದ್ದೀನಿ. ಪಾಪ ಅದಕ್ಕೆ ನಿದ್ದೆನೇ ಹರ್ದಿಲ್ಲ.
ನೋಡು ನನ್ನ ನೋಡಲ್ಲ ನೀನು.
ನೋಡಿ ಅವ್ನ ಮಖ ನೋಡಿ, ನಾನು ಸ್ಮೈಲ್ ಮಾಡು ಅಂತಂದರೆ ಸುಮ್ಮನೆ ಹಿಂಗೆ ಮಾಡ್ಕೊಂಡು ಸುಮ್ಮನೆ ಪೋಸ್ ಕೊಡ್ತಾ ಇದೆ. ಪಾಪ ಅದಕ್ಕೆ ನಿದ್ದೆ ಹರ್ದಿರ್ಲಿಲ್ಲ, ಬಟ್ ಹೊಸ ಬಟ್ಟೆ ಅನ್ನೋ ಫೀಲಲ್ಲಿ ಮಾತ್ರ ಎದ್ದು ಕುತ್ಕೊಂಡ್ಬಿಟ್ಟೈತೆ.
ಬೇಗ ಎದ್ಬಿಟ್ಟೈತಿ ಇವತ್ತು ನನ್ನ ಬಂಗಾರ. 8 ಗಂಟೆ 7:30 ಅಷ್ಟೊತ್ತಿಗೆ ಎದ್ದುತ್ತೆ. ಡೈಲಿ ಎದ್ದೇಳದೆ 9 ಗಂಟೆ ಆಗೋದು.
ಸೊ ಅವನ್ನ ಮತ್ತೆ ಎಲ್ಲ ರೆಡಿ ಮಾಡಿ ನಮ್ಮನೆಯವರು ಫ್ರೆಶ್ ಅಪ್ ಆಗಿ ಅವರು
ಇವತ್ತು ಹೊಸ ಬಟ್ಟೆ ಹಾಕೊಂಡು ಹೋಗ್ತೀನಿ ಅಂತ ಹೇಳಿ ಎದ್ಬಿಟ್ಟೈತಿ. ಇಂಡಿಪೆಂಡೆನ್ಸ್. ಪಾಪ ಚಿನ್ನಮ್ಮ, ಇವತ್ತೇನು
ಅಂಗಡಿ ಕರ್ಕೊಂಡು ಹೋಗ್ಬೇಕಾದ್ರೆ ಆನ್ the way ಬಿಟ್ಟು ಹೋಗ್ತೀನಿ ಅಂತೇಳಿ ಅವನದೇನು ಬೇಗ ಇರಲಿಲ್ಲ, ಇನ್ನೂ 9:45 10 ಗಂಟೆಗೆ ಫಂಕ್ಷನ್ನು ಅಂತ ಹೇಳಿದ್ರು.
ಏನಿವತ್ತು ಹೇಳು? ಸ್ವತಂತ್ರ ದಿನಾಚರಣೆ.
ಸೊ ನೋಡಿ ಅವನು ರೆಡಿ ಮಾಡಿ ಶೂ ಎಲ್ಲ ಹಾಕಿ ಅವನಿಗೆ ಕಳಿಸ್ತಾ ಇದ್ದೀನಿ.
ಸ್ಕೂಲ್ಗೆ ಹೋದ ತಕ್ಷಣ ರಾಜನ್ ಥರ ಸ್ಲಿಪ್ ಆಗ್ತೈತೆ.
ಅವನಿನ್ನೂ ಆ ನಿದ್ದೆ ಫೀಲಲ್ಲಿ ಹೋಗೇ ಇಲ್ಲ, ಮಖ ಮಾತ್ರ ಫುಲ್ಲು ಸಪ್ಪಗೆ ಇತ್ತು.
ಅದು ಹಿಂದೆ ಹಿಂಗೆ ಎದ್ದಿರುತ್ತೆ ನೋಡು.
ಬೆಳಿಗ್ಗೆ ಎದ್ದಾಗಂತೂ ನನಗೆ ಎರಡು ಕೈಯೆಲ್ಲ ಹತ್ತೈದ್ರು ಸಾಕಾಗಲ್ಲ. ಸೊ ಅವ್ರನ್ನೆಲ್ಲ 9 ಗಂಟೆ ಅಷ್ಟೊತ್ತಿಗೆ ಎಲ್ಲರನ್ನೂ ಅವ್ರನ್ನ ಕಳಿಸಿ ಮತ್ತೆ ನಾನು ಫ್ರೆಶ್ ಅಪ್ ಆಗಿ ವಾರ ಮಾಡೋಣ ಇವತ್ತು ಶುಕ್ರವಾರ ಅಂತ ಅಂದ್ಕೊತಿದ್ದೆ. ಅಷ್ಟೊತ್ತಿಗೆ ನಮ್ಮೂರು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಬಂದರು. ಸೊ ಇದು ಇವರು ನೋಡಿದ ತಕ್ಷಣ ನನಗೆ ಚೈಲ್ಡ್ಹುಡ್ ಮೆಮೊರಿನೇ ನೆನಪಾಗುತ್ತೆ. ಸೊ ನಾವು ಹಿಂಗೆ ಊರು ತುಂಬ ಮೆರವಣಿಗೆ ಹೋಗ್ತಿದ್ವು ಅಂತ.
ಅಂತೂ ಆ ಮಕ್ಳನ್ನ ನೋಡಿದ್ರೆ ನನ್ನ ಚೈಲ್ಡ್ಹುಡ್ಡೇ ಫುಲ್ ಮೆಮೊರಿ ನೆನಪಾಗ್ತಿತ್ತು. ಎಷ್ಟು ನೀಟಾಗಿ ನಾವು ಮೂರು ಮೂರು ಜನ ಇಟ್ಕೊಂಡು ಊರು ತುಂಬ ಎಲ್ಲ ಬರ್ತಾಯಿದ್ವು ಅಂತೇಳಿ. ಸೊ ನಮ್ಮ ರೋಡ್ ನೋಡಿ ಎಷ್ಟು ಎಷ್ಟು ಕಚ್ಚಡವಾಗಿದೆ ಅಂತೇಳಿ. ಸೊ ಈ ಪಾಪಗೂ ಹೋಗಬೇಕು ಅಂತ ಆಸೆ ಅಂತೇಳಿ ಅವ್ರ ಅಜ್ಜಿ ಜೊತೆ ಬಂದಿತ್ತು. ಬಟ್ ಆ ಕೆಸರಲ್ಲಿ ನಡೆಯೋಕ್ಕಾಗಲ್ಲ ಅಂತೇಳಿ ಅಲ್ಲೇ ಎತ್ಕೊಂಡು ನಿಂತಿದ್ರು. ಕ್ಯೂಟಾಗಿ ಮಿಲ್ಟ್ರಿ ಡ್ರೆಸ್ ಹಾಕೊಂಡು ಕಾಣ್ತಿದ್ದ ಅಂತೇಳಿ ನಾನೊಂದು ವಿಡಿಯೋ ಮಾಡ್ಕೊಂಡೆ. ನೋಡಿ, ಆ ವಿಡಿಯೋ ಹಿಂದೆನೇ ನೋಡ್ಬೋದು ನಮ್ಮ ರೋಡು ಎಷ್ಟು ಚೆನ್ನಾಗಿದೆ ಅಂತ.
ಈ ಎಲೆಕ್ಷನ್ನರು ವೋಟ್ ಕೇಳ್ಬೇಕಾದ್ರೆ ಮಾತ್ರ ಮನೆ ಹತ್ರ ಬರ್ತಾರೆ ನೋಡಿ. ಅವ್ರನ್ನ ನಮ್ಮೂರವರು ಅಷ್ಟೇ, ರೋಡಲ್ಲಿ ಏನಾದ್ರು ಫಂಕ್ಷನ್ ಇದ್ದರೆ ರೋಡಲ್ಲೇ ಕರ್ಕೊಂಡೋಗಿ ಮತ್ತೆ ಫಂಕ್ಷನ್ ಮುಗಿಸಿ ಹಂಗೆ ಕಳಿಸ್ತಾರೆ. ಅವ್ರನ್ನ ಕಾರಿಂದ ಇಳಿಸ್ಬಿಟ್ಟು ಈ ರೋಡಲ್ಲಿ ಒಂದ್ಸತಿ ನಡೆಸಿದ್ರೆ ಗೊತ್ತಾಗುತ್ತೆ ಹೇಗಿದೆ ಅಂತೇಳಿ. ವೋಟ್ ಕೇಳಕ್ಕೆ ಮಾತ್ರ ನೆನಪಾಗ್ತಾರೆ, ಮತ್ತಿನ್ನು ಈ ಕಡೆ ಯಾರಿಗೂ ನೆನಪೇ ಆಗಲ್ಲ ಇವರಿಗೆ. ಸೊ ಅವ್ರನ್ನೆಲ್ಲ ಕಳಿಸಿ ಮತ್ತೆ ಪಾಪದೊಂದು ವಿಡಿಯೋ ಮಾಡಿಕೊಂಡು ಬಂದು ಫ್ರೆಶ್ ಅಪ್ ಆಗಿ, ಇವತ್ತು ಶುಕ್ರವಾರ ಬೇರೆ, ಸೊ ವಾರದ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ತಿಪ್ಟೂರ್ಗೆ ಹೋಗ್ಬೇಕಾಯ್ತು, ಸ್ವಲ್ಪ ಕೆಲಸ ಇತ್ತು.
ಅದ್ರ ಜೊತೆಗೆ ನಮ್ಮ ಕಸ್ಟಮರ್ ಒಬ್ಬರು ಬಿಲ್ ಹಾಕ್ಸಿದ್ರು. ಸೊ ಅವ್ರಿಗೆ ಹುಷಾರಿಲ್ಲ, ಪ್ಲೀಸ್ ಬರ್ಬೇಕಾದ್ರೆ ತೊಗೊಂಬನ್ನಿ ಅಂತ ಹೇಳಿದರು. ಸೊ ಹಂಗಾಗಿ ಅದನ್ನು ತೊಗೊಂಡು ನನ್ನ ಕೆಲಸನೂ ಮುಗಿಸ್ಕೊಂಬರ್ಬೋದು ಅಂತೇಳಿ ಪೂಜೆ ಮುಗಿಸ್ಕೊಂಡು ಅಂಗಡಿ ಹತ್ರ ಹೋದೆ. ನಮ್ಮನೆಯವರು ಎಲ್ಲ ರೆಡಿ ಮಾಡಿ ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡಿ ರೆಡಿ ಮಾಡಿ ನನಗೆ ಸ್ಕೂಟಿಲಿ ಇಟ್ಕೊಟ್ರು. ಸೊ ನಾನು ತಿಪ್ಟೂರ್ಗೆ ಹೊರಡ್ತಾ ಇದ್ದೀನಿ. ತಿಪ್ಟೂರ್ ಆಂದೇವೆ ಹೋಗ್ಬೇಕಾದ್ರೆ ಎತ್ತಿನೊಳೆ ಹತ್ರ ಅಲ್ಲೊಂದು ಹಂಸ ಹಾಕಿದ್ದಾರೆ. ಸೊ ಆ ಹಂಸಲ್ಲಿ ಎಕ್ಸೆಲ್ ಅಲ್ಲಿ ಬರ್ತಾ ಇದ್ರು ಅವರು. ಆ ಹಂಸ ಹತ್ತಿ ಬಿದ್ರು, ಹಿಂದ್ಗಡೆ ಇರೋರು ಹಿಡ್ಕೊಳಕ್ಕಾಗ್ಲಿಲ್ಲ. ಅವ್ರು ಆ್ಯಕ್ಚುಲಿ ಹ್ಯಾಂಡಿಕ್ಯಾಪ್ಟ್ ಅಂತೆ. ಸೊ ಹಿಡ್ಕೊಳಕ್ಕಾಗ್ದಲೇ ಬಿದ್ದು ಪಾಪ ಪುಲ್ಡೆಗೆ ಬೇರೆ ಏಟಾಗಿ ಹೋಗ್ಬಿಟ್ಟಿತ್ತು. ಸೊ ನೀವು ಮತ್ತೆ ಅದನ್ನ ಹೆಲ್ಪ್ ಮಾಡೋ ಬದಲು ಅದನ್ನ ಬೇರೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀರಾ ಅಂತೇಳಿ ಕಮೆಂಟ್ ಮಾಡಬೇಡಿ. ಆ್ಯಕ್ಚುಲಿ ಅವರು ನಮ್ಮೂರವರೇ ಅಂತೇಳಿ ನನಗೆ ಅವ್ರು ಯಾರು ಅಂತ ಗೊತ್ತಿರಲಿಲ್ಲ. ಅವ್ರು ಯಾರು ಗೊತ್ತಿದ್ರೆ ಹೇಳಿ ಅಂತೇಳಿ ಆ ವಿಡಿಯೋ ಮಾಡಿ ನಾನು ಗ್ರೂಪ್ಗೆ ಹಾಕಿದ್ದೆ, ನಮ್ಮೂರ್ ಗ್ರೂಪ್ಗೆಲ್ಲ ಹಾಕಾದ್ಮೇಲೆ ಫೋನ್ ಬಂದಾದ್ಮೇಲೆ ಗೊತ್ತಾಯ್ತು ಆ್ಯಕ್ಚುಲಿ ಅವ್ರು ಬೇರೆ ಯಾರು ಅಲ್ಲ, ನಮ್ಮ ಪಾಪ ಅಂಗನವಾಡಿಗೆ ಹೋಗ್ತಾನಲ್ಲ ಆಯಾ ಆಂಟಿ ಯಜಮಾನ್ರಂತೆ. ಸೊ ಆಮೇಲೆ ಗೊತ್ತಾಯ್ತು. ಅಷ್ಟೊತ್ತಿಗಾಲೇ ಅವ್ರನ್ನ ಕರ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಬೇರೆ ಯಾರೋ ಪಾಪ ಎಲ್ಪ್ ಮಾಡಿದ್ರು. ಸೊ ಅಲ್ಲಿಂದ ನಾನು ತಿಪ್ಟೂರಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದು ನನ್ನ ಮಗಳು ಡ್ಯಾನ್ಸ್ ಕ್ಲಾಸ್ ಇತ್ತು. ಸೊ ಅವಳನ್ನ ಮತ್ತೆ ಸಂಜೆ ಕರ್ಕೊಂಡು ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನನ್ ಡೇ ಈ ಥರ ಇತ್ತು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching.